ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಒಳ್ಳೆಯ ರೆಸಿಪಿ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂದ್ರೆ ಪಾಲಕ್ ಸೊಪ್ಪಿಂದು ಪಾಲಕ್ ಬಾತ್ ಅಂತಲೇ ಹೇಳ್ಬೋದು, palak palav ಅಂತಲೇ ಹೇಳ್ರಿ. ಸಖತ್ತಾಗಿರುತ್ತೆ. ಇದು ಮಾಡೋದು ಹೆಂಗೆ ಅಂತೇಳಿ ನಿಮ್ಗೆ ಶೇರ್ ಮಾಡ್ಕೊತೀನಿ ಬರ್ರಿ. ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡು ತೊಳೆದು ದವ್ರಿ ಒಳಗೆ ಇಟ್ಕೊಂಡೀನಿ ರೀ. ಅದು ಹಿಂದಿನ ತೊಟ್ಟು ಅದೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಹಾಕೋಕೆ ಒಂದು ದೊಡ್ಡ ಸೈಜಿಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಹಣ್ಣನ್ನು ಸಣ್ಣಗೆ ಹೆಚ್ಚಿ ಇಟ್ಕೊಂಡೀನಿ ರೀ. ಈಗ ನೋಡ್ತಿರ್ಬೋದು ಏನು ಮಾಡ್ಬೇಕಂದ್ರೆ ಅದನ್ನು ಪಾಲಕ್ ಸೊಪ್ಪಿಗೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗಲಿ ಅದು. ಆಮೇಲೆ ಸಾಫ್ಟ್ ಆಗೋವರೆಗೆ ಕುದಿಸ್ಕೋಬೇಕು. ಒಂದು ಒಂದು ಹತ್ತು ನಿಮಿಷ ಆದರೂ ಕುದಿಸ್ಕೋಬೇಕು. ಎಂಟರಿಂದ ಒಂದು ಹತ್ತು ನಿಮಿಷ ಕುದ್ರೆ ಸಾಕಾಗುತ್ತೆ. ಈಗ ನೋಡ್ತಿರ್ಬೋದು ನೀವು, ಈ ಥರ ಆದ್ರೆ ಸಾಕು. ಅದನ್ನು ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಿರಿ. ತಣ್ಣಗಾದ್ಮೇಲೆ ಮಿಕ್ಸಿ ಹಾಕೋರಿ, ನೆನ್ಪಿಟ್ಕೋರಿ. ನೋಡಿರಿ, ನಾ ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೆ. ಆ ನೀರೇನು ಚೆಲ್ಲಕ್ಕೆ ಹೋಗ್ಬೇಡ್ರಿ, ಆ ನೀರು ಯೂಸ್ ಮಾಡ್ಕೋಬೋದು, ಎತ್ತಿಟ್ಕೋರಿ. ಹೇಳ್ತೀನಿ ಮುಂದೆ ನಿಮಗೆ ಎದಕ್ಕಂತೇಳಿ. ಈಗ ಒಂದು ಜಾರ್ ತೊಗೊಂಡು ಆ ಪಾಲಕ್ ಸೊಪ್ಪನ್ನ ತಣ್ಣಗಾದ್ಮೇಲೆ ಆ ಜಾರಿಗೆ ಹಾಕೊಳ್ಳೋಣ. ಅದಕ್ಕೆ ಮತ್ತೆ ಏನೇನೆಲ್ಲ ಹಾಕ್ಬೇಕು ಅನ್ನೋದು ಹೇಳ್ತೀನಿ. ಏನಪ್ಪ ಅಂದರೆ ಒಣ ಕೊಬ್ಬರಿ ಆದರೂ ನಡಿತೈತಿ, ತೆಂಗಿನಕಾಯಿ ತುರಿ ಹಾಕಿದ್ರೆ ನಡಿತೈತಿ, ಇಲ್ಲ ತೆಂಗಿನಕಾಯಿ ಕಟ್ ಮಾಡಿದ್ರೆ ಹಾಕಿದ್ರೆ ನಡಿತೈತಿ. ಅದು ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು, ಯಾಕಂದ್ರೆ ಖಾರ ಪುಡಿ ಏನು ಹಾಕೋ ಹಾಗಿಲ್ಲ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಆಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ನಾನು ಇಲ್ಲಿ ತೋರಿಸ್ಲಿಲ್ಲ, ಬೆಳ್ಳುಳ್ಳಿ ಅದಿಷ್ಟನ್ನು ಸೇರಿ ಒಂದು ಒಳ್ಳೆ ಪೇಸ್ಟ್ ಮಾಡ್ಕೊಳ್ರಿ ರುಬ್ಬಿಕೊಂಡು. ನೋಡ್ತಿರ್ಬೋದು ನೀವು, ನಾ ಮಾಡ್ಕೊಂಡಿದ್ನಲ್ಲ ಈ ಥರ ಒಳ್ಳೆ ಗ್ರೀನ್ ನ್ಯಾಚುರಲ್ ಗ್ರೀನ್ ಕಲರ್ ಏನು ಸಖತ್ತಾಗೈತೆ ನೋಡ್ರಿ ನೋಡೋಕೆ. ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಅದನ್ನ. ಇದು ಮಸಾಲೆ, ಇದಕ್ಕೆ ಮತ್ತೆ ಯಾವ ಒಂದು ಮಸಾಲೆ ಏನು ಹಾಕೋ ಹಾಗಿಲ್ಲ. ಈಗ ಬರ್ರಿ ಮಾಡೋದು ಹೆಂಗಂತೇಳಿ ಹೇಳ್ತೀನಿ. ಒಂದು ಕುಕ್ಕರ್ ಇಟ್ಕೊಳ್ರಿ. ಕುಕ್ಕರ್ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಬಿಸಿ ಆಗಲಿ. ಅದಾದಮೇಲೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು ಸ್ನೇಹಿತರೆ, ಎಣ್ಣೆ ಎಣ್ಣೆ ಜೊತೆಗೆ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಲವಂಗ, ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ ಅದಿಷ್ಟನ್ನು ಹಾಕ್ಕೊಂಡು ಒಳ್ಳೆ ಘಮ ಬಿಡೋವರೆಗೆ ಅವನ್ನ ಫ್ರೈ ಮಾಡಿಕೊಳ್ರಿ. ಏಲಕ್ಕಿ ಹಾಕಿದ್ರೆ ಆ ಫ್ಲೇವರ್ ಚಲೋ ಬರುತ್ತೆ ಪಾಲಕ್ ಬಾತದ್ದು. ಹಾಗಾಗಿ ಏಲಕ್ಕಿ ಒಂದು ಎರಡು ಹಾಕೋರಿ. ನೀವು ಎಷ್ಟು ರೈಸ್ ಮಾಡ್ತೀರೋ ಅದ್ರ ತಕ್ಕಂಗೆ ಮಸಾಲೆ ಹಾಕೋಬೇಕಾಗತ್ತೆ ನೀವು ಇವೆಲ್ಲನೂ. ಆಮೇಲೆ ಪಾಲಕ್ ಸೊಪ್ಪನ್ನು ಕೂಡ ಅಷ್ಟೆ, ಒಂದು ಕಟ್ಟಿಲಿ ಆದ್ರೆ ಆರಾಮಾಗಿ ಒಂದು ನಾಲ್ಕು ಜನ ಆರಾಮ ಒಂದು ಮಧ್ಯಾಹ್ನದ ಊಟ ಮಾಡ್ಬೋದು, ಅಷ್ಟಾಗುತ್ತೆ. ಈಗ ಇವೆಲ್ಲನ ಮಸಾಲೆ ಹಾಕ್ಕೊಂಡು ಒಂದು ಸರಿ ಫ್ರೈ ಮಾಡ್ಕೊಳ್ರಿ. ಎಲ್ಲನೂ ಇದು ಫ್ರೈ ಆಗೋವರೆಗೂ ಒಳ್ಳೆ ಘಮ ಬಿಡುತ್ತೆ, ರೋಮ ಬಿಡುತ್ತೆ, ಅಲ್ಲಿವರೆಗೆ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಈಗ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ತರಕಾರಿನ, ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಹಾಕೋ ಹಾಕ್ಕೋಬೇಕು. ಇನ್ನೊಂದು ಸ್ನೇಹಿತರೆ, ಇದ್ರ ಇದ್ರಕ್ಕೆ ಏನು ಹಸಿ ಬಟಾಣಿ ಅಥವಾ ಒಣ ಒಣ ಬಟಾಣಿನ ನೆನೆಸಿ ಆದರೂ ಹಾಕ್ಕೋಬೋದು, ಸಖತ್ತಾಗುತ್ತೆ. ಅದನ್ನ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಸಖತ್ ಬರ್ತೈತೆ ರೀ. ಜಸ್ಟ್ ಸದ್ಯಕ್ಕೆ ನನ್ನ ಕಡೆ ಇರಲಿಲ್ಲ, ನಾ ಹಾಕ್ಕೊಂಡಿಲ್ಲ. ನೀವು ಹಾಕ್ಕೊಂಡು ಮಾಡಿಕೊಡ್ರಿ, ಚಲೋ ಇರುತ್ತೆ. ಈಗ ನೋಡ್ತಿರ್ಬೋದು, ಅದಕ್ಕೆ ನಾನು ಉಪ್ಪು ಒಂದು ಸ್ವಲ್ಪ ಲೈಟಾಗಿ ಅರ್ಶಿನ ಪುಡಿ ಸೇರಿಸ್ಕೊಂಡೀನಿ.
ಮತ್ತು ಇದಕ್ಕೆ ಯಾವ ಒಂದು ಮಸಾಲೆ ಹಾಕೋ ಹಾಗಿಲ್ಲ. ನೋಡ್ತಿರ್ಬೋದು ನೀವು, ಉಪ್ಪು ಹಾಕ್ಕೊಂಡೆ ನಾ ಈಗ ಈಗ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಈ ಥರ ಟೊಮೆಟೊ ಹಣ್ಣು ಮತ್ತು ಉಳ್ಳಾಗಡ್ಡಿ ಸಾಫ್ಟ್ ಆಗೋವರೆಗೆ ಸ್ವಲ್ಪ ಬೇಯಿಸ್ಕೋಬೇಕು. ಅದು ಆವಾಗನ ಉಪ್ಪು ಮತ್ತು ಅರಿಶಿನ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಒಂದು ಸರಿ ಮಿಕ್ಸ್ ಮಾಡಿರಿ. ಯಾವುದೇ ಒಂದು ಜಾಸ್ತಿ ಮಸಾಲೆ ಇಲ್ಲ ಏನಿಲ್ಲ, ಹೆಲ್ದಿ ಒಂದು ಅಡುಗೆ ಅಂತ ಹೇಳ್ಬೋದು ಇದನ್ನು. ಈಗ ನೋಡಿರಿ, ಅದಾದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು ಪಾಲಕ್ ಸೊಪ್ಪಿಂದು ಮಸಾಲೆನ, ಅದನ್ನು ಹಾಕ್ಕೋಬೇಕು. ಇದು ಹಾಕ್ಕೊಂಡು ಇಲ್ಲಿ ಏನು ಮಾಡ್ಬೇಕಂದ್ರೆ ಭಾಳ ಹೊತ್ತವರೆಗೆ ಫ್ರೈ ಮಾಡೋಕ್ಕಾಗುತ್ತೆ ಸ್ನೇಹಿತರೆ, ಯಾಕಂದ್ರೆ ಜಸ್ಟ್ ಕುದಿಸಿರ್ತೀವಿ ನಾವು, ಹಸಿ ವಾಸನೆ ಹೋಗೋ ಹೋಗ್ಬೇಕಂದ್ರೆ. ಈಗ ಇನ್ನೊಂದು ಸರಿನೇ ಇಲ್ಲಿ ಈ ಥರ ಆಯಿಲ್ ಆಯಿಲ್ ಬಿಡಾಕತ್ತೈತಲ್ರಿ, ಆ ಮಟ್ಟಿಗೆ ಕುದಿಸ್ಬೇಕು ಅದನ್ನು. ಅಂದ್ರೆ ಹಸಿ ವಾಸನೆ ಅನ್ನೋದು ಒಂಚೂರು ಇರೋದಿಲ್ಲ. ಆವಾಗ ಪಾಲಕ್ ರೈಸ್ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡ್ತಿರ್ಬೋದು ನೀವು ಯಾವ ಎಷ್ಟೆಲ್ಲ ನಾನು ಕುದಿಸಿದ್ದೀನಿ ಅಂತೇಳಿ. ಆವಾಗವಾಗ ಈ ಥರ ಮಿಕ್ಸ್ ಮಾಡ್ಕೋತಾ ಬರ್ರಿ, ತಳ ಹಿಡಿಯೋದಿಲ್ಲ. ಈ ಥರ ಕುದಿಯುವಾಗ ಸ್ನೇಹಿತರೆ, ಈ ಥರ ಕುದಿ ಬಿಡೋವರೆಗೆ ಬಿಡಬೇಕು, ಎಣ್ಣೆ ಬಿಡೋವರೆಗೆ. ಆಮೇಲೆ ಅದಕ್ಕೆ ನೀರು ಸೇರಿಸಬೇಕು. ಇನ್ನೊಂದು ನೆನ್ಪಿಟ್ಕೊಳ್ರಿ, ಈ ಥರ ಇದನ್ನೆಲ್ಲ ಪ್ರಿಪೇರ್ ಮಾಡೋಕೆ ಮುಂಚೆನೇ ನೀವೇನು ಮಾಡಬೇಕು, ಅಕ್ಕಿ ನೆನ್ಸಿಟ್ಕೊಂಬಿಡ್ಬೇಕು. ಅವಾಗ ಪಲಾವ್ ಸಖತ್ತಾಗಿ ಬರ್ತೈತಿ palak palav. ಈಗ ನೋಡ್ತಿರ್ಬೋದು ಯಾವ ನೀರು ಹಾಕಿನಿ ಅಂತೇಳಿ, ಗ್ರೀನ್ ಕಲರ್ ಅದಾವು. ಏನಂದ್ರೆ ಪಾಲಕ್ ಸೊಪ್ಪು ಕುದಿಸಿದ್ವಲ್ಲ ಅದು ನೀರು ಅದು ಎತ್ತಿಟ್ಕೊಂಡಿದ್ದೆ, ಅದನ್ನ ಹಾಕ್ಬೋದು. ಯಾಕಂದ್ರೆ ಕುದ್ದಿರೋ ನೀರು ಚಲೋ ಇರುತ್ತೆ, ಪಾಲಕ್ ಸೊಪ್ಪಿನ ಅಂಶಗಳೆಲ್ಲ ಅಲ್ಲೇ ಬಿಟ್ಟಿರುತ್ತೆ. ಹಾಗಾಗಿ ಅದನ್ನ ಹಾಕೋರಿ. ನಾ ಎರಡು ಗ್ಲಾಸ್ ಅಕ್ಕಿ ತೊಗೊಳ ತೊಗೊಂಡು ಮಾಡಾಕತ್ತೀನಿ, ಹಾಗಾಗಿ ನಾನು ನಾಲ್ಕು ಗ್ಲಾಸ್ ನೀರು ಸೇರಿಸ್ಕೊಂಡೀನಿ. ಅದು ಎಷ್ಟಿತ್ತೋ ಆ ಪಲಾವ್ ಕುದಿಸಿದ ನೀರು ಅದನ್ನ ಹಾಕ್ಕೊಂಡು ಮಿಕ್ಕಿದ್ದು ನಾ ಕಾಮನ್ ವಾಟರ್ ಹಾಕೀನಿ ರೀ. ಹಾಕಿ ಈ ಥರ ಕತ ಕತ ಕುದಿ ಬಿದ್ದ ಮೇಲೆ ಅಕ್ಕಿ ಸೇರಿಸ್ಬೇಕು. ಯಾವುದೇ ಪಲಾವ್ ಮಾಡಿರಿ ನೀವು ಈ ಥರ ಕುದಿ ಬೀಳುವಾಗ ಅಕ್ಕಿ ಸೇರಿಸಿ, ಆವಾಗ ಮಸಾಲೆ ಎಲ್ಲ ಕಡೆ ಕರೆಕ್ಟಾಗಿ ಹೀರ್ಕೊಂಡಿರ್ತೈತಿ. ಒಂದು ಕಡೆ ಮೇಲೆ ಅಷ್ಟೇ ಎಲ್ಲ ಮಸಾಲೆ ತರಕಾರಿ ಇದ್ದು ಕೆಳಗಡೆ ವೈಟ್ ವೈಟ್ ರೈಸ್ ಉಳಿಯೋದಿಲ್ಲ. ಕರೆಕ್ಟಾಗಿ ಮಿಕ್ಸಾಗಿ ಮಸ್ತಾಗಿ ಬರ್ತೈತಿ ಪಲಾವ್. ಹಾಗಾಗಿ ಈಗ ಅಕ್ಕಿ ಹಾಕಿಂದ ಪೂರ್ತಿ ವಾಪಸ್ಸು ಕುದಿ ಬೀಳಿ ಸ್ನೇಹಿತರೆ, ಅದು ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿರಿ. ಅಕ್ಕಿ ನೆನೆಸಿಟ್ಕೊಳ್ಳೋದ್ರಿಂದ ಒಂದು ಅರ್ಧ ಗ್ಲಾಸ್ ನೀರು ಕಡಿಮೆ ತೊಗೊಳ್ತೈತಿ ಅಷ್ಟೇ, ಮತ್ತೇನೂ ಇಲ್ಲ. ಅದ್ರಾಗ ಉದ್ರದ್ರಾಗೆ ತುಪ್ಪ ಹಾಕಿರ್ತೀವಲ್ಲ, ಒಂಥರ ಅಕ್ಕಿ ಇದು ಮಾಡಿ ನೋಡ್ರಿ ಒಂದು ಸರಿ, ಡಿಫ್ರೆಂಟಾಗೆ ಬಂದಿರ್ತೈತಿ ಪಲಾವು. ತುಪ್ಪ ಹಾಕಿರೋದ್ರಿಂದ ಬೇರೆ ಇರ್ತೈತಿ. ಆಮೇಲೆ ಕುದಿಸಿ ಮಾಡಿದ್ರೆ ಸಹ ಅಕ್ಕಿ ಹಾಕಿದ್ರೆ ಮಸಾಲೆ ಎಲ್ಲ ಕಡೆ ಕರೆಕ್ಟಾಗಿ ಹೀರ್ಕೊಂಡಿರ್ತೈತಿ, ಸಖತ್ತಾಗಿರ್ತೈತಿ. ಈಗ ಸ್ನೇಹಿತರೆ ಅದು ಕುದಿ ಬೀಳ್ ಬೀಳ್ರಿ ಅಕ್ಕಿ ಹಾಕಿಂದನೂ ವಾಪಸ್ಸು ಕುದಿ ಬಿದ್ದ ಮೇಲೆ ಕುಕ್ಕರು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ಸಿಟಿ ತೊಗೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಪಲಾವ್ ರೆಡಿಯಾಗಿರ್ತೈತಿ. ಇದ್ರ ಜೊತೆಗೆ ರಾಯ್ತ, ಆಮೇಲೆ ಏನದು ಮೊಸರು ರಾಯ್ತ ಅಂತಾರಲ್ರಿ ಅದು, ಚಟ್ನಿ ಯಾವುದಾದ್ರು ಹಾಕೊಂಡು ತಿನ್ಬೋದು, ಸಖತ್ತಾಗಿರ್ತೈತಿ ಟೇಸ್ಟ್ ಮಾತ್ರ. ಸೌತೆಕಾಯಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಮಾಡ್ತೀವಲ್ಲ ರೀ ರಾಯ್ತ, ಅದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಇದಕ್ಕೆ ಮ್ಯಾಚ್ ಆಗುತ್ತೆ. ನಿಮಗೆಲ್ಲ ಗೊತ್ತಿರೋಂಗೆ ಯಾವುದೇ ಆಯ್ತು ರೈಸ್ ಬಾತಿಗೆ ರಾಯ್ತಾನೇ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಒಂದೊಂದು ಸರಿ ಗಟ್ಟಿ ಚಟ್ನಿ ಆದರೂ ಚಲೋ ಆಗುತ್ತೆ. ಈಗ ನೋಡ್ತಿರ್ಬೋದು, ಈ ಥರ ಆದಮೇಲೆ ಕುಕ್ಕರ್ ಮುಚ್ಚ ಮುಚ್ಚಿ ಎರಡು ಸಿಟಿ ತೊಗೋರಿ, ಸಖತ್ತಾಗಿರೋಂಥ ಪಲಾವ್ ರೆಡಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. Thanks for watching.